Hi friends, welcome to my channel. Friends, ನಾನು ಈ ವಿಡಿಯೋ ಶೂಟ್ ಮಾಡಿದ್ದು ಜೂನ್ 16ನೇ ತಾರೀಕಿನ ದಿವಸ. ಆವಾಗ ಜೋರು ಮಳೆ ಬರ್ತಾಯಿತ್ತು. ಆದರೂ ಕೂಡ ನೋಡಿ ಮೊಗ್ಗು ಯಾವ ರೀತಿ ದೊಡ್ಡ ದೊಡ್ಡದಾಗಿದೆ ಅಂತೇಳಿ. ಫಸ್ಟಿಗೆ ಮಳೆ ಬೀಳುವಾಗ ಮೊಗ್ಗೆಲ್ಲ ತುಂಬ ಸಣ್ಣದಾಗಿತ್ತು, ಅದನ್ನು ಕಟ್ಟಲಿಕ್ಕೆ ಆಗ್ತಿರಲಿಲ್ಲ. ಕಟ್ಟಿಕೊಡುವಾಗ ಒಂದು ದೊಡ್ಡ ಮರ್ಕ ಸಂಕಟ ಆಗ್ತಿತ್ತು. ಅಂದರೆ ಅಷ್ಟು ಸಣ್ಣದು ಮೊಗ್ಗು ಕಟ್ಟಲಿಕ್ಕೆ ಆಗೋದಿಲ್ಲ, ಆ ಹಗ್ಗಕ್ಕೆ ಕೂಡ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಬ್ಯಾಂಗ್ ಮತ್ತು ಮಲ್ಟಿಪ್ಲೆಕ್ಸನ್ನು ಎರಡನ್ನು ಒಟ್ಟಿಗೆ ಮಿಶ್ರ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಿದ್ದೆ. ಬಿಸಿಲು ಇರುವಾಗ ಸ್ಪ್ರೇ ಮಾಡಬೇಕು. ನಾನೊಂದು ಸಂಜೆ ಟೈಮಲ್ಲಿ 3 ಗಂಟೆಯಿಂದ ಒಂದು 4 ಗಂಟೆ ಒಳಗಡೆ ಆ ಸ್ಪ್ರೇಯನ್ನು ಸ್ಪ್ರೇ ಮಾಡಬೇಕು. ಆವಾಗ ನೋಡಿ ಮೊಗ್ಗುಗಳು ತುಂಬ ದೊಡ್ಡದಾಗಿ ಬರ್ತದೆ. ಆನಂತರ ಆ ಸ್ಪ್ರೇ ಬಿಟ್ಟ ನಂತರ ಈ ರೀತಿಯಾಗಿ ಮಲ್ಲಿಗೆ ಮೊಗ್ಗುಗಳು ನನಗೆ ಸಿಗ್ತಾ ಉಂಟು. ಆದರೆ ಮಲ್ಲಿಗೆಯನ್ನು ಕಟ್ಟಿ ಮಾರುವಷ್ಟು ನನಗೆ ಮಲ್ಲಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಈಗ ರೇಟ್ ಕೂಡ ಹೈ ಆಗ್ತಾ ಉಂಟು. ಆವಾಗ ನಮಗೆ ಗೊತ್ತಾಗ್ತದೆ ಮಲ್ಲಿಗೆ ಯಾವಾಗ ಕಡಿಮೆ ಸಿಗ್ತದೆ ನೋಡಿ, ಆವಾಗ ರೇಟ್ ಕೂಡ ಜಾಸ್ತಿ ಆಗ್ತದೆ ಅಂತೇಳಿ. ಮಲ್ಲಿಗೆ ಜಾಸ್ತಿ ಸಿಗುವಾಗ ರೇಟ್ ಕೂಡ ತುಂಬ ಕಡಿಮೆ ಇರ್ತದೆ. ಇವಾಗ ನೋಡಿ ನನಗೆ ಒಂದು 50ರಿಂದ 70 ಆ ಥರ ಮೊಗ್ಗುಗಳು ಸಿಗ್ತಾ ಉಂಟು. ಇನ್ನು ಸ್ವಲ್ಪ ಬಿಸಿಲು ಬಂದರೆ ಗಿಡದಲ್ಲಿ ಒಂದು ಅರ್ಧ ಚೆಂಡಾದರೂ ಮಲ್ಲಿಗೆ ಸಿಗ್ಬೋದು ಅಂತ ನಾನು ಭಾವಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಮಾಡಿದ್ದು ಇಷ್ಟೇ. ತುಂಬ ಜನರ ಒಂದು ಪ್ರಾಬ್ಲಮ್ ಅಂದರೆ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದಲ್ಲಿ ಮೊಗ್ಗುಗಳು ತುಂಬ ಸಣ್ಣದಾಗಿ ಬರ್ತದೆ ಅಂತ ಹೇಳಿ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಬುಡಗಳಿಗೆ ನಾವು ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕಲಿಕ್ಕೆ ಆಗೋದಿಲ್ಲ. ಹಿಂಡಿ ನೀರೆಲ್ಲ ಹಾಕಿದರೆ ಬುಡ ಕೊಳ್ತೋಗ್ತದೆ. ಹಾಗಾಗಿ ಅದರ ಲೀಫಿಗೇ ಏನಿದ್ರು ನಾವು ಗೊಬ್ಬರವನ್ನು ಕೊಡಲೇಬೇಕಾಗ್ತದೆ. ನಾನು ಮಳೆಗಾಲದಲ್ಲಿ ಮಾತ್ರ ಕೆಮಿಕಲ್ ಸ್ಪ್ರೇಯನ್ನು ಮಾಡ್ತೇನೆ. ಯಾಕೆಂದರೆ ಬೇರೆ ಯಾವುದೇ ಆಪ್ಷನ್ ಇಲ್ಲದೇ ಇರುವ ಕಾರಣ ಸ್ಪ್ರೇಯನ್ನು ಮಾಡಲೇಬೇಕಾಗ್ತದೆ. ಇದೊಂದು ಸಣ್ಣ ವಿಡಿಯೋ ವೀಕ್ಷಕರೇ, ಜಸ್ಟ್ ಒಂದು ಇನ್ಫಾರ್ಮೇಷನ್ಗೋಸ್ಕರ ನಾನು ವಿಡಿಯೋ ಮಾಡಿರುವಂಥದ್ದು. ಅಂದರೆ ಹೆಚ್ಚು ಜನರ ಸಮಸ್ಯೆ ಇದೆ, ಫಸ್ಟಿಗೆ ನನಗೂ ಕೂಡ ಅಂಥ ಸಮಸ್ಯೆ ಇತ್ತು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಆದಷ್ಟು ತುಂಬ ಜನರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.